ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಸಿದ್ದರಾಮಯ್ಯ ಅವ್ರದ್ದು ನಿನ್ನೆ ಲೋಕಾಯುಕ್ತ ವರದಿಲಿ ಕ್ಲೀನ್ ಚಿಟ್ ಬಂದಿದೆ. ಸೊ ನಾವು ಇನ್ನೇನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ? ಅದು ಬರಲೇಬೇಕು, because ಅವ್ರ ಅಧೀನದಲ್ಲಿರೋದು. ಸೊ ಅವಾಗ ಕುಮಾರ್ ನಾಯಕ್ ಅವ್ರು DC ಆಗಿದ್ರು, ಅವ್ರಿಗೆ ಸೈಟ್ಗಳನ್ನ ಮಾಡಿಕೊಟ್ರು. ಸೊ ಈಗ ಪಾಪ ಸಿದ್ದರಾಮಯ್ಯನವರು ಮೂಡ ಅಂತೆ, ಅದರಲ್ಲಿ ಮೂಡ ಸೈಟಲ್ಲಿ ಮೂಡರಾಮಯ್ಯನವರು ಅಂತೆ ಸಿದ್ದರಾಮಯ್ಯನವರು. ಮೂಡ ಅಂದರೆ ಪೆದ್ದ, ಎಡ್ಡ, ಇನ್ನೋಸೆಂಟ್ ಅಂತ. ಸೊ ಅದು ಗೊತ್ತಿರಲಿ. ಈ ವಿಷಯವಾಗಿ ನಿನ್ನೆ ನಮ್ಮ ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್, ಎಂ ಲಕ್ಷ್ಮಣ್ ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅವ್ರಿಗೆ ಇನ್ನೇನು ಕೆಲಸ, ಪಾಪ ಅಸ್ವಸ್ಥರಾಗ್ಬಿಟ್ಟಿದ್ದಾರೆ ಅವರು, ಆರೋಗ್ಯದಲ್ಲಿ ಅಸ್ವಸ್ಥರು, ಮಾನಸಿಕವಾಗಿ ಅಸ್ವಸ್ಥರು. ಸೊ ಅವ್ರು ಹೇಳ್ತಾರೆ, ನೋಡ್ರಿ, ಯಾವುದು ದಾಖಲೆ ಯಾವುದು ಇಲ್ಲ, ಎಲ್ಲ ಕ್ಲೀನ್ ಚಿಟ್ ಆಗಿದೆ. ಲಕ್ಷ್ಮಣ್ ಅವ್ರು ಹೇಳಿರೋದೆಲ್ಲ ಸುಳ್ಳು. 4 ಪುಟ 5 ಪುಟ ಏನೇನೋ ಹೇಳಿದ್ರು. ನಾವು we are not technical person, so but common sense ಇರೋ ಮನುಷ್ಯನ್ಗೆ ಅರ್ಥ ಆಗುತ್ತೆ. ಈಗ ಆಯ್ತು, ನಾನು ಲಕ್ಷ್ಮಣ್ ಅವ್ರಿಗೆ ಕೇಳೋದು, ಕೇಸ್ ಹಾಕಪ್ಪ ಇವ್ರ ಮೇಲೆ, ಸ್ನೇಹಮಯಿ ಕೃಷ್ಣ ಅವ್ರ ಮೇಲೆ ಕೇಸ್ ಹಾಕಿ. ಆಯಿತು ಒಂದು. ಎರಡನೇದ ಮನುಷ್ಯ ಹೇಳ್ತಾನೆ, ಇವ್ರ ಕಾರ್ಯಕರ್ತರು ಸುಮ್ಮನೆ ಇವನೇ ನೋಡಿ ಹಿಂಗೆ ಹತ್ಸೋದು, ಅದಕ್ಕೆ ಅವನಿಗೆ ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್ ಅಂತ ನಾವು ಹೇಳೋದು. ಇವ್ರ ಕಾರ್ಯಕರ್ತರಿಗೆ ಹೇಳ್ಬಿಟ್ಟಿದಾರಂತೆ, ಅವ್ರ ಮೇಲೆ ಗಲಾಟೆ ಮಾಡಬೇಡಿ, ಹೊಡಿಯೋಕೆ ಹೋಗ್ಬೇಡಿ, ಮಾಡಬೇಡಿ ಅಂತ. ಲೋ ಅಣ್ಣ ಲಕ್ಷ್ಮಣ್ ಅವರೇ, ನಿನಗೆ ತಾಕತ್ತಿದ್ರೆ ಮಾನಸಿಕ ಅಸ್ವಸ್ಥರೆ ಮುಟ್ಟಿ ಅವ್ರನ್ನ. ಜನ ಆಮೇಲೆ ನಿಮ್ಮನ್ನು ಮುಟ್ಟಿಸ್ಬಿಡ್ತಾರೆ. ಎಲ್ಲಿಗೆ ಮುಟ್ಟಿಸ್ಬೇಕೋ ಅಲ್ಲಿಗೆ, ಎಲ್ಲಿ ಇದು ಏನೋ ಹದ ಮಾಡಬೇಕೋ ಅಲ್ಲಿ ಕರ್ನಾಟಕದ ಜನ ಹದ ಮಾಡ್ತಾರೆ. ನಿಮ್ಮ ಯೋಗ್ಯತೆಗೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಬನ್ನಿ. ನೀವು ಬರಲ್ಲ, ಅದರಲ್ಲೂ ಸ್ಟೇ ತರಿಸ್ತೀರಾ, ನಮಗೆ ಗೊತ್ತು ನಿಮ್ಗೆ ಯಾವ ಮುಖ ಇದೆ ಬರೋದಕ್ಕೆ, ಅದು ಬೇರೆ. ಅದೊಂದು ಹೇಳ್ತೀಯಲ್ಲಪ್ಪ ನೀನು ಮಾನಸಿಕ ಅಸ್ವಸ್ಥನೋ ಏನು ಹೇಳಿ ಹೋಗ್ಲಿ. ನೀವು ಶಾಂತಿ ಬಾಂಧವ್ರನ್ನೇ ವಹಿಸ್ಕೊಂಡವ್ರು ಅಶಾಂತಿ ಸೃಷ್ಟಿ ಮಾಡೋದಕ್ಕೆ ಹೋಗಿ ಸಾಕ್ಷಿ ಕೊಟ್ರೆ ಪೆ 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 ತೆ ತೆ ಅಂತೀರ ನೀವು ರಿಪಬ್ಲಿಕ್ ಟಿವಿಲಿ ಅವ್ರು ಕೇಳಿದ್ರೆ. ಅಂಥದ್ರಲ್ಲಿ ಇದೇನು ನಮ್ಗೆ ಆಶ್ಚರ್ಯ ಇಲ್ಲ. ಆಮೇಲೆ ನೀವು ಹೇಳ್ತೀರಾ ಸಿದ್ದರಾಮಯ್ಯನವರು ಕ್ಲೀನ್ ಚಿಟ್ ಸಿಕ್ಕಿದೆ, ಖುಷಿ ತಂದಿದೆ ಅಂತ. ಅವರು ತಪ್ಪೇ ಮಾಡಿಲ್ಲ ಅಂದರೆ 14 ಸೈಟ್ ಯಾಕಪ್ಪ ಕೊಟ್ಟರು? ನಮ್ಮ 14 ಸೈಟು ಸಿದ್ದರಾಮಯ್ಯನವರು. ಸೊ ನೀವು ಹೇಳ್ತೀರಲ್ಲ, ಏನೋ ಬೇಕಿದ್ರೆ 30,000 ಕೋಟಿನೋ ಅದೆಷ್ಟೋ 3,000 ಕೋಟಿನೋ ಮಾಡ್ಬೋದಿತ್ತು ಸಿದ್ದರಾಮಯ್ಯನವರು ಅಂತ. ಯಾರು ಅಪ್ಪ ತಂದೆ, ಕಷ್ಟಪಟ್ಟು ದುಡಿತೀವಿ ದಿನಕ್ಕೆ ನಾವು 800 1,000ನೋ ಅಥವಾ ತಿಂಗ್ಳಿಗೆ 50,000ನೋ 1 ಲಕ್ಷ ಮಾಡೋದೇ ಕಷ್ಟ ನಾವು, ಆಯಿತಾ? ನಮಗೆ ಗೊತ್ತು. ಈಗ ನಾನು ಕೆಲಸ ಮಾಡಿಸ್ತಿದ್ದೀನಿ, ಆಯಿತಾ? ಒಬ್ಬ ಮೇಸನು ಪಾಪ ಬೆಳಗ್ಗೆಯಿಂದ ಸಂಜೆವರೆಗೆ ದುಡಿದ್ರೆ 1,200 ರೂಪಾಯಿ ಕೊಡ್ತೀನಿ, ಹೆಲ್ಪರ್ಗೆ 750 ಕೊಡ್ತೀನಿ. ಅಂಥದ್ರಲ್ಲಿ ನೀ ಅದೇ ಒಳ್ಳೆ ದಾರಿಲಿ ಹೋದರೆ ಹಿಡಿಯೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ನೀವೇನಿದ್ರು ಕಟ್ ರೂಟು, ಶಾರ್ಟ್ ರೂಟು ಇದರಲ್ಲಿ ಹೋದರೆ 3,000 ಕೋಟಿ ಏನೋ ಬಿಲ್ಗೇಟ್ಸ್ನು ಮೀರಿಸ್ತೀರ. ನಿಮ್ಮ ಇದರಲ್ಲೇ ಇದರಲ್ಲ ಅತಿ ಶ್ರೀಮಂತ ಶಾಸಕ ನಮ್ಮ ಡೆಪ್ಟಿ CM. So ಇವೆಲ್ಲ ಬಿಟ್ಬಿಡಿ. ಇನ್ನೂ ಒಂದು ಓಪನ್ ಚಾಲೆಂಜ್ ಕೊಡ್ತೀನಿ.
ನಿಮ್ಮ ಸಿದ್ದರಾಮಯ್ಯ ನಾನು ಪ್ರಾಂಪ್ಟು, ನಾನು ಸಮಾಜವಾದಿ. ಹೌದಪ್ಪ, ನಿಮ್ಮ ಸಿದ್ದರಾಮಯ್ಯ ಸಮಾಜವಾದಿ, ಪಾಪ 70 ಲಕ್ಷ ವಾಚ ಕಾಣ್ತಾರೆ. ಸೊ ನಿಮ್ಮ ಸಿದ್ದರಾಮಯ್ಯನವರು ಸಮಾಜವಾದಿ, ಅಲ್ಲಿ 100 ಕೋಟಿ ಅಥವಾ 50 ಕೋಟಿ ಮನೆ ಕಟ್ತಾ ಇದ್ದಾರೆ. ಹೌದಪ್ಪ, ನಿಮ್ಮ ಸಿದ್ದರಾಮಯ್ಯನವರು ಸಮಾಜವಾದಿ, ಪಾಪ 3,000 ರೂಪಾಯಿ ಶೂಸ್ ಹಾಕೊಂತಾರೆ. ಇರಲಿ, ಅದೆಲ್ಲ ಅವ್ರ ಪರ್ಸನಲ್ಲು. ಜನ ತೋರಿಸ್ತಾರೆ ಯಾರು ಸಮಾಜವಾದಿ, ಯಾರು ನಕಲಿ ಸಮಾಜವಾದಿ ಅಂತ. ನೀವು ಹೇಳ್ತೀರಲ್ಲ ಭಾಳ ಅವರು ಅವ್ರ ವೈಫು ತುಂಬ ದೈವಭಕ್ತರು ಅಂತ ಕೇಳಿದ್ದೀನಿ. ಬನ್ರಯ್ಯ, ನೀವು ಸಿದ್ದರಾಮಯ್ಯನವರು ಭಾಳ ಪ್ರಾಂಪ್ಟ್ ಆಗಿದ್ದು, ನಾನು ಏನೂ 1 ರೂಪಾಯಿ ಮಾಡಿಲ್ಲ, ಏನೂ ದೋಚಿಲ್ಲ ಅಂದರೆ ಚಾಮುಂಡೇಶ್ವರಿ ತಾಯಿ ಮುಂದೆ ಸನ್ನಿಧಾನದಲ್ಲಿ ಅವ್ರು ಚಾಮುಂಡೇಶ್ವರಿ ತಾಯಿ ಸನ್ನಿಧಾನದಲ್ಲೇ ಅವರು ಗೆದ್ದಿದ್ದಾರೆ 5 ಬಾರಿ, 5 ಬಾರಿನೋ 6 ಬಾರಿನೋ. ಬನ್ನಿ ಬೆಟ್ಟಕ್ಕೆ ಹೋಗೋಣ. ಸುಮ್ಮನೆ ವ್ಯವಸ್ಥೆ, ಹೌದು ಇವತ್ತು ವ್ಯವಸ್ಥೆ ಕೆಟ್ಟಿದೆ, ಎಲ್ಲರೂ ದುಡ್ಡು ಮಾಡಿದ್ದಾರೆ, ಎಲ್ಲರೂ ತಪ್ಪು ಮಾಡಿದ್ದಾರೆ. ಅದಕ್ಕೆ ಉದಾಹರಣೆಗೆ ನನ್ನ ಹೆಮ್ಮೆಯ ಕುಮಾರಸ್ವಾಮಿ, ನನ್ನ ಹೆಮ್ಮೆಯ ಕುಮಾರಣ್ಣ ಸೆಷನಲ್ಲೇ ಹೇಳಿದ್ರು, ಅವ್ರು ವೈಯಕ್ತಿಕವಾಗೂ ನಾನು ಒಂದು ಬಾರಿ ತಪ್ಪು ಮಾಡಿದ್ದೆ, ನನ್ನ ಹೆಂಡ್ತಿ ನನ್ನನ್ನು ಸರಿದಾರಿಗೆ ತಂದರು. ಅದಾದಮೇಲೆ ನಾನು ಮುಖ್ಯಮಂತ್ರಿ ಆದಾಗ ಚಿಕ್ಕಮಂಗ್ಳೂರಲ್ಲಿ ಯಾರು ಹರ್ಷಗುಪ್ತಾ ಮತ್ತು ಮಧುಕರ್ ಶೆಟ್ರು DC ಮತ್ತು SP ಇದ್ರು, ಎಲ್ಲದಕ್ಕೂ ಕಡಿವಾಣ ಹಾಕ್ತಾಯಿದ್ರು. ನನಗೆ MLAಗಳ ಕಾಟ ತಡೆಯೋಕ್ಕಾಗದೆ ನಾನು ಅವ್ರನ್ನ ಚೇಂಬರ್ಗೆ ಕರೆಸಿ, ದಯವಿಟ್ಟು ಕ್ಷಮಿಸಿ, ಈ ವ್ಯವಸ್ಥೆ ಸರಿ ಇಲ್ಲ, ನಾನು ನಿಮ್ಮನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ ಅಂತ ಕೇಳಿ ಟ್ರಾನ್ಸ್ಫರ್ ಮಾಡಿದೆ ಅಂತ ಒಪ್ಕೊಂಡ್ರು. ಅಂದರೆ ವ್ಯವಸ್ಥೆ ಹೆಂಗಿದೆ, ನಾನು ಏನಾಗಿದ್ದೀನಿ ಅಂತ ಅವರು ಓಪನ್ ಆಗಿ ಹೇಳಿದ್ರು. ಆಯಿತಾ, ಸಿದ್ದರಾಮಯ್ಯನವರು ನಿಜವಾಗ್ಲೂ 1 ರೂಪಾಯಿ ಮುಟ್ಟಿಲ್ಲ ಅಂದರೆ ಬನ್ನಿ ಪ್ರಮಾಣ ಮಾಡಿ, ನಶಿಸಿ ಹೋಗ್ಬಿಡ್ತಾರೆ. ಈಗ ಆಲ್ರೆಡಿ ಹೋಗಿದ್ದಾರೆ, ಆಯಿತಾ. ಇನ್ನು ನಾನು ತಾಯಿ ಚಾಮುಂಡೇಶ್ವರಿನ ತುಂಬ ನಂಬ್ತೀನಿ, ಇನ್ನು 3 ತಿಂಗಳು ತಡ್ಕೊಳ್ಳಿ, ಇದು ಸತ್ಯ. ಅವರು ಅನ್ಯಾಯ ಮಾಡಿದ್ದಾರೆ 14 ಸೈಟ್ನೂ, ಅವರು ದುಡ್ಡು ಮಾಡಿದ್ದಾರೆ ವ್ಯವಸ್ಥೆಯಲ್ಲಿ, ಅವರು ನಶಿಸಿ ಹೋಗೋದು ಖಂಡಿತ. ಇದು ಚಾಮುಂಡೇಶ್ವರಿನೇ ತಾಯಿನೇ ಬಲಿ ಹಾಕುತ್ತೆ, ಬರೆದಿಟ್ಕೊಳ್ಳಿ. ಅದೊಂದು ಕಡೆ ಇಡೋಣ, ನಮ್ಮ ನಂಬಿಕೆ ಅಪನಂಬಿಕೆಗಳು ಎಲ್ಲ ಒಂದು ಕಡೆ. ನಾನು ಹೇಳೋದು ನೈತಿಕತೆ ಬೇಕು. ಕುಮಾರಸ್ವಾಮಿ ಅವರು, ನನ್ನ ಹೆಮ್ಮೆಯ ಕುಮಾರಸ್ವಾಮಿ, ತಾನು ವೈಯಕ್ತಿಕ ತಪ್ಪು ಮಾಡಿದ್ದನ್ನು ಒಪ್ಕೊಳ್ತಾರೆ, ಲಂಚ್ಕೋರತನ ಭ್ರಷ್ಟಾಚಾರತನೂ ಒಪ್ಕೊಳ್ತಾರೆ. ಸಿದ್ದರಾಮಯ್ಯಂಗ ತಾಕತ್ತಿದೆಯಾ ಮಾಡಿರೋ ತಪ್ಪನ್ನ ಒಪ್ಕೊಳ್ಳೋಕ್ಕೆ? ಆಫ್ಲೈನಲ್ಲಿ ಬನ್ನಿ, ಮೈಸೂರು ಸುತ್ತಮುತ್ತ ಏನೇನೋ ಹೇಳ್ತಾರೆ, ಅದು ಬೇಡ, ಅವರ ವೈಯಕ್ತಿಕ ನಮಗೆ, ಆಯಿತಾ. ಆದರೆ ನಾನು ಭಾಳ ಶ್ರೇಷ್ಠ, ಭಾಳ ಸಮಾಜವಾದಿ, ನಕಲಿ ಸಮಾಜವಾದಿ, ನಿಜವಾದ ಸಮಾಜವಾದಿ ಅಂದರೆ SM ಲಿಂಗಪ್ಪನವ್ರು ಇದ್ರು, KR ಪೇಟೆ ಶಾಸಕರು. ಅವ್ರದ್ದು ಓದ್ಬಿಟ್ಟು ಆಮೇಲೆ ಅವರು ಅದರಿಂದ ಕಲ್ತ್ಕೊಳ್ಳಿ. ಮಂಡ್ಯ ಜಿಲ್ಲೆ ಶಾಸಕರು ಆಯ್ತೆ, KV ಶಂಕರೇಗೌಡರು, ಇವರೆಲ್ಲ ನಿಜವಾದ ಸಮಾಜವಾದಿಗಳು, ನಕಲಿ ಸಮಾಜವಾದಿಗಳು ಸಿದ್ದರಾಮಯ್ಯನವ್ರು ಇರಲಿ, ಅದೊಂದು ಕಡೆ ಹೇಳೋದೊಂದು ಮಾಡೋದೊಂದು. 70 ಲಕ್ಷ ವಾಚು, 8,000 ಕೋಟಿ ಹಗರಣ ಮಾಡಬೇಕಿತ್ತ, ರೀಡೋ ಹಗರಣ, ಅರ್ಕಾವತಿ ಡಿನೋಟಿಫಿಕೇಶನ್ ಕೇಸು, ಅದರಲ್ಲೇ ಅವರು ಹೋಗ್ಬೇಕಿತ್ತು. ಲೋಕಾಯುಕ್ತ ಮುಚ್ಚಿದಂಥ ಸಿದ್ದರಾಮಯ್ಯನವ್ರಿಗೆ ಮೂಡರಾಮಯ್ಯ, ಮೂಡಾದಲ್ಲಿ ಮೂಡರಾಮಯ್ಯ ಅಂತ ಬರೆಸ್ಕೊಳ್ಳೋದೇನು ಜಾಸ್ತಿ ಹೆಚ್ಚೇನಿಲ್ಲ. ಬಟ್ ಒಂದಂತೂ ನಿಜ, ನಾನು ಸಮಾಜಕ್ಕೆ ಮೋಸ ಮಾಡ್ಬೋದು, ನನ್ನ ಅಪ್ಪ ಅಮ್ಮನಿಗೆ ಮೋಸ ಮಾಡ್ಬೋದು, ನನ್ನ ಹೆಂಡ್ತಿಗೆ ಮೋಸ ಮಾಡ್ಬೋದು, ಕೊನೆಗೆ ನನ್ನ ಆತ್ಮಸಾಕ್ಷಿಗೆ ಮೋಸ ಮಾಡ್ಕೊಂಡು ಬದುಕ್ಬೋದು. ಆದರೆ ಮೇಲ್ಗಡೆ ಇರೋನ್ಗೆ ಯಾವತ್ತೂ ಮೋಸ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಹೊರ್ತು ಅಲ್ಲ, ಸಿದ್ದರಾಮಯ್ಯನೂ ಹೊರ್ತಲ್ಲ, ನೀವು ಹೊರ್ತಲ್ಲ. ಮೆಂಟಲ್ ಲಕ್ಷ್ಮಣ್ ಅವರೇ, ಮಾನಸಿಕ ಅಸ್ವಸ್ಥರೇ, ದಯವಿಟ್ಟು ಸಮಾಜಕ್ಕೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡಬೇಡಿ. ನೀವು ಬಾಯ್ ಬಿಟ್ಟರೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟು, ಅದಕ್ಕೆ ನಿಮಗೆ ಮಾನಸಿಕ ಅಸ್ವಸ್ಥರು ಅಂತ ನಾವು ನಿಮ್ಮನ್ನ ಕರೆಯೋದು. ಸೊ ಸ್ನೇಹಿತರೆ, ಮೇಲ್ಗಡೆ ಇರೋನಿಗೆ ಕೊಡಲೇಬೇಕು. ನಾನು ಸಂಕಲ್ಪ ಮಾಡಿದ್ದೀನಿ, 3 ತಿಂಗಳಲ್ಲಿ ಇವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಸೊ ತಾಕತ್ತಿದ್ರೆ ಸ್ನೇಹಮಯಿ ಕೃಷ್ಣನ ಮುಟ್ಟಿ, ಆಮೇಲೆ ಜನ ತಾಕತ್ ಏನು ಅಂತ ತೋರಿಸ್ತಾರೆ. ಎಸ್ಪೆಷಲಿ ಒಕ್ಕಲಿಗರು, ಲಿಂಗಾಯತರು, ಈ ಮೇಲ್ವರ್ಗದ ಏನು ನೀವು ಇದು ಮಾಡ್ತಿದ್ದೀರಾ ತೋರಿಸ್ತೀವಿ. ಸೊ ಸ್ನೇಹ ಮಾನಸಿಕ ಅಸ್ವಸ್ಥರೆ ಇದು ಆಗಿತ್ತು. ಸೊ ಆಮೇಲೆ ನೀವು ಹೇಳ್ತೀರಾ ಇಲ್ಲಿಗೆ ನಿಲ್ಲಿಸ್ಬಿಡಿ ಏನು ಹೋರಾಟನ CM ವಿರುದ್ಧ ಅಂತ. ಯಾಕಪ್ಪ ನಿಲ್ಲಿಸ್ಬೇಕು? ಹೋರಾಟ ಮಾಡ್ತೀವಿ, ಮಾಡಲೇಬೇಕು. ಸ್ನೇಹಮಯಿ ಕೃಷ್ಣ ಮಾಡೇ ಮಾಡ್ತಾರೆ. ಮರಕ್ಕಿಂತ ಮರ ದೊಡ್ಡದಿರ್ತದೆ. ಹೈಕೋರ್ಟಲ್ಲಿ ಹಿನ್ನಡೆ ಆಗಿರ್ಬೋದು ಅಥವಾ ಲೋಕಾಯುಕ್ತದಲ್ಲಿ ಮೂಡ ಕೇಸಲ್ಲಿ ಮೂಡರಾಮಯ್ಯ ಅಂತ ನೀವು ಬರ್ಸಿರ್ಬೋದು, but it's not a matter. Ultimate ಸಾಕಮ್ಮನ್ case ಈಗ ಹೆಂಗೆ ಜಡ್ಜ್ಮೆಂಟ್ ಕಾಯ್ತಾ ಇದೆ, ಇದರಲ್ಲೂ ಇವರು ತಪ್ಪಿತಸ್ಥರು ಅಂತ ಹಾಗೆ ಆಗ್ತಾರೆ. ಅಧಿಕಾರದಲ್ಲಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಇವರು ಈಗ ಜಯಲಲಿತಾ ಸತ್ತೋದ್ರು, ಬಟ್ ಅವ್ರ ಕೇಸು ಬಂತು, ತೀರ್ಪು ಬಂತು. ಸೊ ಸತ್ತೋಗಿದ್ದಾರೆ ಬಿಟ್ಬಿಡಿ, ಶಶಿಕಲನ್ ಮಾತ್ರ ಇದು ಮಾಡಿ ಅಂತ ಹೇಳಿದ್ರು. ಸೊ ಹಂಗೆ ಈ ಮನುಷ್ಯಂದು ಹಾಗೆ ಆಗುತ್ತೆ. ಸೊ ಅಂತ್ಯ ಭಾಳ ಒಂಥರ ದೇವರಾಜ ಅರಸಿಗಿಂತನೂ ಒಂದು ಜಾಸ್ತಿನೇ ಇವ್ರಿಗೆ ಭೀಕರವಾಗಿರುತ್ತೆ ಅಂತ್ಯ. So let's wait and watch. ಹಾಲು ಕುಡ್ದ ಮಕ್ಕಳು ಬದುಕೋದೇ ಕಷ್ಟ ಇವತ್ತಿನ ಇದರಲ್ಲಿ, ಇನ್ನು ಬೇರೆ ಬೇರೆ ಅದನ್ನು ಕುಡ್ದವ್ರು ಬದುಕ್ತಾರ. ನಮಸ್ಕಾರ ಸ್ನೇಹಿತರೆ, ಇದು ಈ ಇವತ್ತಿನ ವಿಶೇಷ ಇದಾಗಿತ್ತು.